To my channel. ನೀವಿನ್ನು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. ಭಾಗ್ಯಲಕ್ಷ್ಮಿ ನಾಳೆಯ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ನೋಡಿ ಸುನಂದ, ನೀವು ಅನ್ಕೊಂಡಿರೋ ತರ ಏನೂ ಆಗಿಲ್ಲ. ನೀವೇ ನಿಮ್ ಮನ್ಸಾಕ್ಷಿ ಮುಟ್ಕೊಂಡು ಹೇಳಿ, ಭಾಗ್ಯ ಏನಾರು ಅವಳ ತಂಗಿ ಜೀವನ ಅವಳೇ ಹಾಳ್ ಮಾಡ್ತಾಳ ಅಂತ ಇಲ್ಲಿ ಕುಸುಮ ಅವರು ಸುನಂದ ಅವ್ರಿಗೆ ಹೇಳ್ತಿರ್ತಾರೆ. ಸರಿ, ಇವಾಗ ಒಳಗಡೆ ಬನ್ನಿ ಅಂತ ಇಲ್ಲಿ ಕುಸುಮ ಅವರು ಸುನಂದ ಅವ್ರನ್ನ ಕರೀತಿರ್ತಾರೆ. ಆದ್ರೆ ಇಲ್ಲಿ ಸುನಂದ ಅವ್ರು ಮಾತ್ರ ಕುಸುಮ ಅವ್ರಿಗೆ ಎಷ್ಟೇ ಕರೆದ್ರು ಏನು ಮಾತಾಡದೆ ಹಾಗೆ ಆಚೆ ನಿಂತಿರ್ತಾರೆ. ಏನ್ರಿ ಸುನಂದ ಅವ್ರೆ, ಅಷ್ಟೊತ್ತಿಂದ ಕರೀತಿದ್ರು ಹಾಗೆ ನಿಂತಿದ್ದೀರಲ್ಲ, ಒಳಗಡೆ ಗಂಡನ್ ಮನೆಯವರು ನಮ್ಗೋಸ್ಕರ ಕಾಯ್ತಿರ್ತಾರೆ, ಬನ್ನಿ ಅಂತ ಹೇಳಿ ಇಲ್ಲಿ ಸುನಂದ, ಭಾಗ್ಯ ಹಾಗೂ ಕುಸುಮ ಅವರೆಲ್ಲ ಒಳಗಡೆ ಹೋಗ್ತಾರೆ. ಇಲ್ಲಿ ಅವರು ನೋಡಿ ಪುರೋಹಿತರು ಹೇಳ್ತಾರೆ, ಏನ್ರಿ ಕುಸುಮ ಅವರೇ, ಎಲ್ಲ ಮಾತುಕತೆ ಮುಗಿತಾ, ಈಗ ಬಂದಿರೋ ಸಂಬಂಧ ನಿಮ್ಗೆ ಒಪ್ಪಿಗೆ ಇದೆಯಾ ಅಂತ ಇಲ್ಲಿ ಪುರೋಹಿತರು ಕುಸುಮ ಅವ್ರನ್ನ ಕೇಳ್ತಾರೆ. ನೋಡಿ ಪುರೋಹಿತ್ರೆ, ಇವಾಗ ನಾನ್ ಹೇಳೋದು ಏನೂ ಇಲ್ಲ. ಈಗ ನನ್ ಸೊಸೆ ಭಾಗ್ಯ ಇದ್ದಾಳಲ್ಲ, ಅವಳು ಈ ಸಂಬಂಧ ಒಪ್ಕೊಳ್ಳೋದು ತುಂಬಾನೇ ಮುಖ್ಯವಾಗಿರೋದು ಅಂತ ಇಲ್ಲಿ ಕುಸುಮ ಅವರು ಪುರೋಹಿತರಿಗೆ ಹೇಳ್ತಾರೆ. ಏನು ಭಾಗ್ಯ ಒಪ್ಕೊಳ್ಳೋದು ಮುಖ್ಯ ಅಂತ ಇಲ್ಲಿ ಪುರೋಹಿತರು ಕೇಳ್ತಾರೆ. ಯಾಕೆಂದ್ರೆ ಅವಳೇ ಇವಾಗ ಎಲ್ಲಾ ಮುಂದೆ ನಿಂತ್ಕೊಂಡು ಮಾಡೋ ಕೆಲ್ಸ ಅವಳೇ ಮಾಡ್ತಿರೋದು, ಹಾಗಾಗಿ ಭಾಗ್ಯ ಒಪ್ಕೊಂಡ್ರೆ ನಮ್ಗೆ ಏನೋ ಅಭ್ಯಂತರ ಇಲ್ಲ ಅಂತ ಇಲ್ಲಿ ಕುಸುಮ ಹೇಳ್ತಿರ್ತಾರೆ. ಆಗ ಸುನಂದ ಅವ್ರಿಗಂತೂ ಕುಸುಮ ಅವ್ರ ಮಾತ್ ಕೇಳಿ ತುಂಬಾನೇ ಕೋಪ ಬರ್ತಿರುತ್ತೆ. ಆಗ ಇಲ್ಲಿ ಧರ್ಮ ಅವರು ಹಾಗೂ ಭಾಗ್ಯ ತಂದೆ ಅವರು, ಹೌದೌದು ಬೀಗರು ಹೇಳ್ತಿರೋದು ಸರಿಯಾಗೇ ಇದೆ ಅಂತ ಇಲ್ಲಿ ಭಾಗ್ಯ ಅವ್ರ ತಂದೆ ಹೇಳ್ತಾರೆ. ಹೌದು ಪುರೋಹಿತ್ರೆ, ನಮ್ ಕುಸುಮ ಹೇಳ್ತಿರೋದು ಸರಿಯಾಗೇ ಇದೆ, ಈಗ ನಮ್ ಭಾಗ್ಯನೇ ನಿಂತು ಎಲ್ಲ ಕೆಲ್ಸ ನೋಡ್ಕೋತಿರೋದು, ಹಾಗಾಗಿ ನಮ್ ಭಾಗ್ಯ ಒಪ್ಕೊಂಡ್ರೆ ತುಂಬಾನೇ ಒಳ್ಳೇದು ಅಂತ ಇಲ್ಲಿ ಧರ್ಮ ಅವರು ಹೇಳ್ತಾರೆ. ಸರಿ ಆಯ್ತಮ್ಮ ಭಾಗ್ಯ, ಈಗ ಬಂದಿರೋ ಸಂಬಂಧ ನಿಮ್ಗೆ ಒಪ್ಕೆನಾ ಅಂತ ಇಲ್ಲಿ ಪುರೋಹಿತರು ಭಾಗ್ಯ ಅವ್ರನ್ನ ಕೇಳ್ತಾರೆ. ನೋಡಿ ಪುರೋಹಿತ್ರೆ, ಈಗ ನಾನು ಒಪ್ಕೊಳ್ಳೋದು ಏನು ಇಲ್ಲ, ಯಾಕೆಂದ್ರೆ ನಮ್ಮಲ್ಲಿ ಏನೇನ್ ಸಮಸ್ಯೆ ಇದೆ, ಪೂಜಾಗೆ ಏನ್ ಮಾಡಕ್ ಬರುತ್ತೆ ಏನ್ ಮಾಡಕ್ ಬರಲ್ಲ ಪ್ರತಿಯೊಂದನ್ನು ನಾನು ಹುಡ್ಗನ್ ಮನೆಯವ್ರಿಗೆ ಹೇಳಿದೀನಿ. ಈಗ ಅದನ್ನೆಲ್ಲ ಹುಡ್ಗನ್ ಮನೆಯವರು ಪೂಜಾನ ಹಾಗೂ ಪೂಜಾ ಏಳು ಬೀಳು ಪ್ರತಿಯೊಂದು ಅವ್ರು ಒಪ್ಕೊಂಡ್ರು ಮುಂದುವರೆದು ಹೋದ್ರೆ ನನ್ಗೆ ಯಾವ್ದೇ ಅಭ್ಯಂತರ ಇಲ್ಲ ಅಂತ ಇಲ್ಲಿ ಭಾಗ್ಯ ಅವರು ಪುರೋಹಿತರಿಗೆ ಹೇಳ್ತಾರೆ. ಆಗ ಹುಡ್ಗನ್ ಮನೆಯವರು ಪ್ರತಿಯೊಬ್ರು ಅವ್ರವ್ರ ಮುಖ ನೋಡ್ಕೋತಿರ್ತಾರೆ. ಆಗ ಹುಡ್ಗ ಅವ್ರ ತಂದೆ ಹೇಳ್ತಾರೆ, ಏನಮ್ಮ ನೀವೆಲ್ಲ ಒಪ್ಕೊಂಡ್ರೆ ಸಾಕ, ಅವಾಗಿಂದ ನಾನು ಮದ್ವೆ ಹುಡ್ಗಿನೇ ನೋಡ್ತಾ ಇದ್ದೀನಿ, ಅವಳು ಹುಡ್ಗಿ ಒಂದ್ ಮಾತು ಆಡ್ತಿಲ್ವಲ್ಲ ಅಂತ ಇಲ್ಲಿ ಹುಡ್ಗನ್ ತಂದೆ ಪೂಜಾನ ನೋಡ್ಕೊಂಡು ಹೇಳ್ತಿರ್ತಾರೆ. ಇಲ್ಲಿ ಹುಡ್ಗನ್ ತಂದೆ ಹೇಳ್ತಾರೆ, ಏನಮ್ಮ ಪೂಜಾ, ನಮ್ ಹುಡ್ಗನ ಮದ್ವೆ ಆಗೋದಕ್ಕೆ ನಿಂಗೆ ಒಪ್ಪಿಗೆ ಇದೆಯಾ ಅಂತ ಇಲ್ಲಿ ಹುಡ್ಗನ್ ತಂದೆ ಪೂಜಾಗೆ ಹೇಳ್ತಾರೆ. ಆಗ ಪೂಜಾ ಅವ್ರಿಗಂತೂ ತುಂಬಾನೇ ನಾಚ್ಕೊಂಡು ಖುಷಿಯಲ್ಲಿ ಹೂ ಅಂತ ಹೇಳಿ ಸನ್ನೆ ಮಾಡ್ತಾರೆ. ಆಗ ಪೂಜಾ ಅವರು ಒಪ್ಪಿಗೆ ಅಂತ ಹೇಳಿರೋದ್ ಕೇಳಿ ಭಾಗ್ಯ ಮನೆಯವ್ರಿಗೆಲ್ಲ ತುಂಬಾನೇ ಖುಷಿ ಆಗ್ಬಿಡುತ್ತೆ. ಇನ್ನೇನು ಹುಡ್ಗಿನೇ ಒಪ್ಕೊಂಡಾಯ್ತಲ್ಲ ಅಂತ ಹೇಳಿ ಇಲ್ಲಿ ಹುಡ್ಗನ್ ತಂದೆ ಹುಡ್ಗನ್ಗೆ, ಏನಪ್ಪ ರಾಜ, ನಿನ್ಗೆ ಮದ್ವೆ ಹುಡ್ಗಿ ರೆಡಿನಾ, ಅವಳು ಇಷ್ಟ ಆದ್ಲಾ ಅಂತ ಇಲ್ಲಿ ಹುಡ್ಗನ್ ಕೇಳ್ತಿದ್ದೆ. ಹುಡ್ಗನುವೆ ತುಂಬಾ ಖುಷಿಯಿಂದ ಇಷ್ಟ ಅಂತ ಹುಡ್ಗ ಹೇಳ್ತಾರೆ. ಇನ್ನೇನ್ ತಡ, ಹುಡ್ಗ ಹುಡ್ಗಿನೇ ಒಪ್ಕೊಂಡಾಯ್ತು ಅಂತ ಹೇಳಿದ್ಮೇಲೆ ಇದು ಶುಭದ ಮುನ್ಸೂಚನೆ ಅಂತಾನೆ ಅರ್ಥ. ಈಗ ನಾವು ಮುಂದೆ ಕಾರ್ಯದ ಬಗ್ಗೆ ಮಾತಾಡ್ಬೋದಲ್ವಾ ಅಂತ ಇಲ್ಲಿ ಪುರೋಹಿತರು ಹೇಳ್ತಾರೆ. ಆಗ ಸುನಂದ ಅವ್ರಿಗಂತೂ ತುಂಬಾನೇ ಖುಷಿ ಆಗ್ಬಿಡುತ್ತೆ. ಹಾಗೆ ಭಾಗ್ಯ ಹಾಗೂ ಅಲ್ಲಿರೋ ಪ್ರತಿಯೊಬ್ಬರಿಗೂ ತುಂಬಾ ಖುಷಿಯಲ್ಲಿರ್ತಾರೆ. ಆ ಕಡೆ ತಾಂಡವ್ ಅವರು ತಾಂಡವ್ಗೆ ಒಂದು ಕಾಲ್ ಬಂದಿರುತ್ತೆ. ಆ ವ್ಯಕ್ತಿನ ಮೀಟ್ ಮಾಡೋದಕ್ಕೆ ಬರ್ತಾರೆ. ನೀವು ತಾಂಡವ್ ಅಲ್ವಾ ಅಂತ ಆ ವ್ಯಕ್ತಿ ಹೇಳಿದಾಗ, ಹೌದು ನಾನೇ ತಾಂಡವ್, ಏನು ಕಾಲ್ ಮಾಡಿ ಬರೋದಕ್ಕೆ ಹೇಳಿದಿರಲ್ಲ ಅಂತ ಇಲ್ಲಿ ತಾಂಡವ್ ಆ ವ್ಯಕ್ತಿನ ಕೇಳ್ತಾರೆ. ಫೋನ್ ಮಾಡಿ ಎಲ್ಲಾ ವಿಷಯ ಹೇಳಿದಿನಲ್ವಾ, ಇವತ್ತು ನಮ್ಮ ಅಕ್ಕ ಬಾವ ನಿಮ್ ನಾದ್ನಿಗೆ ಸಂಬಂಧ ಕೇಳಕ್ ಹೋಗಿದ್ದಾರೆ ಅಂತ ಇಲ್ಲಿ ಆ ವ್ಯಕ್ತಿ ಹೇಳ್ತಾರೆ. ಏನ್ ಹೇಳ್ತಿದ್ರ ಈ ವಿಷಯ ಹೇಳಕ್ಕೆ ನನ್ಗೆ ಅಲ್ಲಿಂದ ಇಲ್ಲಿ ಫೋನ್ ಮಾಡಿ ಕರ್ಸ್ಕೊಂಡ್ರ ಅಂತ ಇಲ್ಲಿ ತಾಂಡವ್ ಅವರು ಪ್ರಶ್ನೆ ಮಾಡ್ತಾರೆ. ನೋಡಿ ಮಿಸ್ಟರ್, ಇಲ್ಲೇ ನೀವು ನನ್ನನ್ನ ತಪ್ಪಾಗಿ ತಿಳ್ಕೊಂಡಿರೋದು. ನಮ್ಮಕ್ಕ ಬಾವ ನನ್ನೇ ಕಡೆಗಣಿಸಿ ಆ ಮಗಂಗೆ ನಾನಿಲ್ದೇನೆ ಹುಡ್ಗಿ ನೋಡಕ್ಕೆ ಹೋಗಿದ್ದಾರೆ. ಆಮೇಲೆ ಮದ್ವೆ ಆದ್ಮೇಲೆ ಖುಷಿಯಾಗಿರ್ಬೇಕು ಅಂತ ಅನ್ಕೊಂಡಿದ್ದಾರೆ. ಆದ್ರೆ ಈ ತರ ಆಗೋದಕ್ಕೆ ನನ್ಗೆ ಯಾವ್ದೇ ಕಾರಣಕ್ಕೂ ಬಿಡಲ್ಲ. ನನ್ಗೆ ನಿಮ್ ಬಗ್ಗೆ ಚೆನ್ನಾಗಿ ಗೊತ್ತಾಯ್ತು, ನೀವೇನೋ ಹೆಂಡತಿ ಬಿಟ್ಬಿಟ್ಟಿದ್ದೀರಂತೆ, ಹಾಗೆ ನಿಮ್ಮ ಅಪ್ಪ ಅಮ್ಮ ನಂಗೆ ಮಗನೇ ಬೇಡ ಅಂತ ಸೊಸೆ ಇದಾರಂತೆ. ಈಗ ನೀವೇನಾದ್ರು ಹೆಲ್ಪ್ ಮಾಡ್ಬೋದು ಅಂತ ನಾನು ನಿಮ್ಗೆ ಕಾಲ್ ಮಾಡ್ದೆ ಅಂತ ಇಲ್ಲಿ ಆ ವ್ಯಕ್ತಿ ತಾಂಡವ್ಗೆ ಹೇಳ್ತಾರೆ. ಹೌದು, ನನ್ನ ಹೆಂಡತಿ ನಂಗೆ ಡಿವೋರ್ಸ್ ಕೊಟ್ಬಿಟ್ಟಿದ್ದಾಳೆ, ಆಮೇಲೆ ಅವಳು ನಮ್ಮ ಅಪ್ಪ ಅಮ್ಮನ ಕರ್ಕೊಂಡು ಹೊರಟೋಗ್ಬಿದ್ದಾಳೆ, ಅವಳ ವಿರುದ್ಧ ನಾನು ಏನಾದ್ರು ಮಾಡ್ಲೇಬೇಕು, ಏನ್ ಮಾಡ್ಬೇಕು ಹೇಳಿ ಅಂತ ಇಲ್ಲಿ ತಾಂಡವ್ ಕೇಳ್ತಾರೆ. ಒಟ್ನಲ್ಲಿ ನಮ್ಮನೆ ಹುಡ್ಗನ್ನ ನಿಮ್ಮನೆ ಹುಡ್ಗಿ ಒಪ್ಪಾರ್ದು, ಹಾಗೆ ನಿಮ್ಮನೆ ಹುಡ್ಗಿನ ನಮ್ಮನೆ ಹುಡ್ಗ ಒಪ್ಪಾರ್ದು, ಆ ರೀತಿ ನಾವಿಬ್ರು ಒಂದೇ ಟೈಮ್ಗೆ ಆ ಮನೆಗೆ ಎಂಟ್ರಿ ಕೊಡೋಣ ಅಂತ ಇಲ್ಲಿ ಆ ವ್ಯಕ್ತಿ ತಾಂಡವ್ಗೆ ಹೇಳ್ತಾರೆ. ಇಲ್ಲಿ ಆ ವ್ಯಕ್ತಿ ಪ್ಲಾನ್ ನ ಹೇಳ್ತಾರೆ. ಆಗಂತೂ ತಾಂಡವ್ಗಂತೂ ಆ ಪ್ಲಾನ್ ಕೇಳಿ ತುಂಬಾ ಖುಷಿ ಆಗ್ಬಿಡುತ್ತೆ. ಏ ಭಾಗ್ಯ ಎಮ್ಮೆ, ನೀನಂತೂ ಜೀವನದಲ್ಲಿ ಖುಷಿಯಾಗಿರ್ಬಾರ್ದು, ನನ್ಗೆ ಕೆಲ್ಸ ಕೊಟ್ಟಿದೀನಿ ಅಂತ ಮೆರೀತಿದ್ಯಾ ಅಲ್ವಾ, ಅದ್ ಹೇಗೆ ನಿನ್ ತಂಗಿಗೆ ಮದುವೆ ಮಾಡಿಸ್ತೀಯ ಅಂತ ನಾನು ನೋಡ್ತೀನಿ ಅಂತ ಇಲ್ಲಿ ತಾಂಡವ್ ಭಾಗ್ಯ ಅವ್ರನ್ನ ಮನ್ಸಲ್ಲಿ ಬೈಕುತ್ತಿರ್ತಾರೆ. ಆ ಕಡೆ ಹುಡ್ಗನವ್ರ ತಾಯಿ, ಎಲ್ಲಿ ಭಾಗ್ಯ ಅವ್ರೆ, ನಿಮ್ ಮಕ್ಳೆಲ್ಲ ಇದ್ದಾರೆ, ನಿಮ್ ಯಜಮಾನ್ರೆ ಕಾಣಿಸ್ತಿಲ್ವಲ್ಲ, ಎಲ್ಲಿದ್ದಾರೆ ಅವರು, ಬಂದಿಲ್ವಾ, ಯಾಕೆ ನಾದ್ನಿಗೆ ಮದ್ವೆ ಹುಡ್ಗ ನೋಡಕ್ ಬರ್ತಿದ್ದಾರೆ ಅಂತ ಹೇಳಿದ್ಮೇಲೆ ಬರ್ಬೇಕಲ್ಲ ಬಾವ ಆದವ್ರು ಅಂತ ಇಲ್ಲಿ ಹುಡ್ಗನ ಅಮ್ಮ ಕೇಳ್ಬಿಡ್ತಾರೆ. ಆಗ ಸುನಂದ ಅವ್ರಿಗಂತೂ ತುಂಬಾನೇ ಟೆನ್ಷನ್ ಆಗ್ತಿರುತ್ತೆ. ಅದು ನಮ್ಮ ಅಳಿಯಂತೂ ಸ್ವಲ್ಪ ತುಂಬಾ ಬಿಸಿ ಇದ್ದಾರೆ, ಕೆಲ್ಸದಲ್ಲಿದ್ದಾರೆ, ಹಾಗಾಗಿ ಅವ್ರು ಬರೋದಕ್ಕಾಗಿಲ್ಲ, ಎಲ್ಲೋ ಆಚೆ ಹೋಗಿದ್ದಾರೆ ಬಿಸ್ನೆಸ್ ರಿಲೇಟೆಡ್ಗೆ ಅಂತ ಇಲ್ಲಿ ಸುನಂದ್ ಅವರು ಸುಳ್ಳು ಹೇಳ್ಬಿಡ್ತಾರೆ. ಇಲ್ಲಿ ಸುನಂದ್ ಅವ್ರ ಮಾತ್ ಕೇಳಿ ಮನೆಯವರೆಲ್ಲರೂ ತುಂಬಾ ಶಾಕ್ ಅಲ್ಲಿ ನೋಡ್ತಿರ್ತಾರೆ. ಇಲ್ಲಿ ಬಾಕಿ ಅವರು ನಿಜ ಹೇಳೋದಕ್ಕೆ ಅಮ್ಮ ಅಂತ ಬಂದ್ರೆ ಇಲ್ಲಿ ಸುನಂದ್ ಅವ್ರು ಮಾತ್ರ ತುಂಬಾ ಕೋಪದಲ್ಲಿ ಏನು ಹೇಳ್ಬೇಡ, ಬಾಯಿ ಮುಚ್ಕೊಂಡು ನಿಂತ್ಕೋ ಅನ್ನೋ ತರ ಸನ್ನೆ ಮಾಡ್ತಿರ್ತಾರೆ. ಹಾಗಾದ್ರೆ ಈಗ ಈ ಸಂಬಂಧ ನಮ್ಗೆ ಒಪ್ಪಿಗೆ ಆಗಿದೆ ಅಂತ ಇಲ್ಲಿ ಗಂಡನ ತಂದೆ ಹಾಗೂ ತಾಯಿ ಹೇಳ್ತಿರ್ಬೇಕಾದ್ರೆ ಅಲ್ಲಿಗೆ ಆ ವ್ಯಕ್ತಿ ಪ್ರವೇಶ ಆಗುತ್ತೆ. ಅಕ್ಕ ಬಾಬಾ ನೀವೆಲ್ಲ ಸುಳ್ಳಲ್ಲಿ ಹೇಳ್ತಿದ್ದಾರೆ ಇವರೆಲ್ಲ, ಅವ್ರ ಮಾತ್ ನಂಬೇಡಿ, ಅವ್ರು ಹೇಳ್ತಿರೋದು ಪ್ರತಿಯೊಂದು ಸುಳ್ಳು ಅಂತ ಇಲ್ಲಿ ಆ ವ್ಯಕ್ತಿ ಬಂದು ಹೇಳ್ಬಿಡ್ತಾರೆ. ಆಗ ಹುಡ್ಗ ಅವ್ರ ತಾಯಿಗಂತೂ ತುಂಬಾ ಶಾಕ್ ಆಗ್ಬಿಡುತ್ತೆ. ಏನೋ ಹೇಳ್ತಿದ್ಯಾ ನೀನು ಅಂತ ಇಲ್ಲಿ ತನ್ನ ತಮ್ಮನ್ನ ಪ್ರಶ್ನೆ ಮಾಡ್ತಾರೆ. ಅಕ್ಕ ನಾನ್ ನಿಜನೇ ಹೇಳ್ತಿದ್ದೀನಿ ಅಕ್ಕ, ಇಲ್ಲಿ ನಿಂತಿದಾರಲ್ಲ ಈ ಭಾಗ್ಯ ಅನ್ನೋರು, ಅವ್ರ ಗಂಡ ಯಾವ ಕೆಲ್ಸದಕ್ಕೋಸ್ಕರನೂ ಆಚೆ ಹೋಗಿಲ್ಲ ಅಕ್ಕ, ಯಾಕೆಂದ್ರೆ ಇವ್ರು ಇವ್ರ ಗಂಡನ್ ಬಿಟ್ಟು ತುಂಬಾ ದಿನಗಳಾಗೋಗಿದೆ ಅಕ್ಕ, ಇವ್ರು ಇವ್ರ ಗಂಡಂಗೆ ಡಿವೋರ್ಸ್ ಕೊಡೋದಕ್ಕೆ ರೆಡಿ ಇದಾರೆ ಅಂತ ಇಲ್ಲಿ ಆ ವ್ಯಕ್ತಿ ತನ್ನ ಅಕ್ಕಂಗೆ ಹೇಳ್ತಿರ್ತಾರೆ. ಆಗ ಗಂಡನ್ನ ತಾಯಿ ಅಂತೂ ಏನ್ ಬೇಕ್ತಿ ಅವ್ರೆ, ಹಾಗಾದ್ರೆ ನಮ್ಗೆ ಮದ್ವೆಗಿಂತ ಮುಂಚೆನೆ ಸುಳ್ಳು ಹೇಳ್ತಿದ್ದೀರಾ ಅಂತ ಇಲ್ಲಿ ಎಲ್ಲರಿಗೂ ಅವ್ರ ತಾಯಿ ಪ್ರಶ್ನೆ ಮಾಡ್ತಿರ್ತಾರೆ. ಹೌದು, ಇವ್ರು ಹೇಳ್ತಿರೋ ಸತ್ಯನೇ, ನಾನು ನನ್ ಗಂಡನ ಬಿಟ್ಟಿದ್ದೀನಿ ಅಂತ ಇಲ್ಲಿ ಭಾಗ್ಯ ಹೇಳ್ಬಿಡ್ತಾರೆ. ಆಗ ತಾಂಡವ್ ಅವ್ರ ಎಂಟ್ರಿ ಆಗುತ್ತೆ. ಹೌದು, ಈ ಭಾಗ್ಯ ಎಮ್ಮೆ ಹೇಳ್ತಿರೋದು ನಿಜ, ಅವಳು ನನ್ನನ್ನ ಬಿಟ್ಬಿಟ್ಟಿದ್ದಾಳೆ, ಅವಳು ನಾನು ಬೇರೆ ಆಗಿ ತುಂಬಾ ದಿನಗಳಾಗ್ಬಿಟ್ಟಿದೆ, ಹಾಗೆ ಇವಳೆ ನನ್ನನ್ನ ಬೇಡ ಅಂತ ಹೇಳಿ ನನ್ ತಂದೆ ತಾಯಿನು ನನ್ನಿಂದ ದೂರ ಮಾಡಿದಾಳೆ. ಆಮೇಲೆ ಅವಳು ಏನೋ ಪ್ಲಾನ್ ಮಾಡ್ಕೊಂಡು ನನ್ನನ್ನೇ ನಮ್ಮ ಮನೆಯಿಂದ ಆಚೆ ಹಾಕಿ ನಮ್ಮ ಅಪ್ಪ ಅಮ್ಮನ ನನ್ ವಿರುದ್ಧವಾಗಿ ಮಾತಾಡೋ ತರ ಮಾಡ್ಬಿಟ್ಟಿದ್ದಾಳೆ ಅಂತ ಇಲ್ಲಿ ತಾಂಡವ್ ಅವರು ಹುಡುಗ ತಂದೆ ತಾಯಿಗೆ ಹೇಳ್ತಿರ್ತಾರೆ. ಆಗ ಗಂಡಿನ ತಾಯಿ ಹಾಗೂ ತಂದೆಗೆ ಹಾಗೂ ಪುರೋಹಿತರಿಗಂತೂ ತುಂಬಾನೇ ಶಾಕ್ ಆಗ್ಬಿಡುತ್ತೆ ತಾಂಡವ್ ಅವ್ರ ಮಾತ್ ಕೇಳಿ. ಹಾಗಾದ್ರೆ ನೀವ್ ಇಷ್ಟೊತ್ತವರೆಗೂ ಹೇಳಿದ್ದು ಸುಳ್ಳ, ಅವಾಗ ನೋಡಿದ್ರೆ ನನ್ ತಂಗಿಗೆ ಅದ್ ಬರಲ್ಲ ಇದ್ ಬರಲ್ಲ ಏನ್ ಬರಲ್ಲ ಅಂತ ನಾವೆಲ್ಲ ನಿಜನೇ ಹೇಳ್ಬೇಕು, ಸುಳ್ಳು ಹೇಳ್ಬಾರ್ದು ಅಂತ ಹೇಳಿ ಈಗ ನಿಮ್ ಜೀವನದ ಬಗ್ಗೆನೇ ನೀವು ಸುಳ್ಳು ಹೇಳ್ತಿದ್ದೀರಲ್ಲ ಅಂತ ಇಲ್ಲಿ ಭಾಗ್ಯ ಅವ್ರಿಗೆ ಪ್ರಶ್ನೆ ಮಾಡ್ತಿರ್ತಾರೆ. ಹಾಗಾದ್ರೆ ನಮ್ಗೆ ಸಂಬಂಧ ಬೆಳೆಸೋದಕ್ಕೆ ಇಷ್ಟ ಇಲ್ಲ, ಏನ್ರಿ ನೋಡ್ತಿದ್ದೀರಾ, ಬನ್ನಿ ಹೋಗೋಣ ಅಂತ ಇಲ್ಲಿ ಹುಡ್ಗನ್ ತಾಯಿ ಹುಡ್ಗನ್ ತಂದೆಗೆ ಹೇಳ್ತಾರೆ. ಆಗ ಮನೆಯವ್ರಿಗೆಲ್ಲ ತುಂಬಾ ಶಾಕ್ ಆಗ್ತಿದ್ರೆ ಇಲ್ಲಿ ಕುಸುಮ ಅವ್ರಿಗೆ ಮಾತ್ರ ತುಂಬಾ ಕೋಪ ಬಂದ್ಬಿಡುತ್ತೆ. ಯಾಕೋ ಮನೆ ಹಾಳ ಇಲ್ಲಿ ಬಂದು ಪೂಜನ್ ಜೀವನ ಹಾಳ್ ಮಾಡ್ಬೇಕು ಅನ್ಕೊಂಡಿದ್ಯಾ, ಈಗ ನೀನು ಭಾಗ್ಯನ್ ಜೀವನ ಹಾಳ್ ಮಾಡಿರೋ ಸಾಕಾಗಲ್ವಾ ಅಂತ ಕುಸುಮ ಅವ್ರು ಬೈತಾ ಇದ್ರೆ, ಏನಮ್ಮ ನಾನೇನಾದ್ರೂ ಸುಳ್ಳು ಹೇಳ್ತಿದ್ದೀರಾ, ಏನೋ ನಿಮ್ ಸೊಸೆ ಜೊತೆ ನಾನೇನಾದ್ರು ಸಂಸಾರ ಮಾಡ್ತಿದ್ದೀನ? ಇಲ್ಲ ತಾನೆ, ಅವಳೇ ತಾನೇ ಗಂಡ ಬೇಡ ಅಂತ ಹೇಳಿ ಬಿಟ್ಟು ಹೋಗಿರೋದು ಅಂತ ಇಲ್ಲಿ ತಾಂಡವ್ ಅವ್ರಿಗೆ ಎಲ್ಲಾರ್ ಮುಂದೆ ಹೇಳ್ಬಿಡ್ತಾರೆ. ಆಗ ಭಾಗ್ಯ ಅವ್ರಿಗೆ ಸ್ವಲ್ಪ ಬೇಜಾರಾಗ್ಬಿಡುತ್ತೆ. ಇಲ್ಲಿಗೆ ನಾಳೆಯ ಸಂಚಿಕೆ ಮುಕ್ತಾಯವಾಗಿದೆ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. Thank you.